ಕಲಿಕಾರ್ಥಿಗಳಿಗೆಲ್ಲ ನಮಸ್ಕಾರ. ಅಕ್ಷರಲೋಕಕ್ಕೆ ತಮಗೆ ಆತ್ಮೀಯವಾದಂಥ ಸ್ವಾಗತ. ನಿನ್ನೆಯ ಮುಂದುವರೆದ ಭಾಗವಾಗಿ ವ್ಯಾಕರಣ ಭಾಗದಲ್ಲಿ ವರ್ಣಮಾಲೆಗಳಲ್ಲಿ ಸ್ವರಗಳನ್ನು ಕುರಿತು ಚರ್ಚೆ ಮಾಡಿದ್ವಿ. ಮುಂದುವರೆದ ಭಾಗವಾಗಿ ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡ್ತಕ್ಕಂಥ ಅಕ್ಷರಗಳನ್ನು ನಾವು ವ್ಯಂಜನ ಅಂತ ಕರಿತೀವಿ. ಕನ್ನಡದಲ್ಲಿ ಒಟ್ಟು ವ್ಯಂಜನಗಳ ಸಂಖ್ಯೆ 34, ಅಂದರೆ ಕ ಇಂದ ಳವರೆಗೆ. ವ್ಯಂಜನದಲ್ಲಿ ಎರಡು ಪ್ರಕಾರಗಳು, ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳ ಒಟ್ಟು ಸಂಖ್ಯೆ 25 ಆದರೆ ಅದು ಕ ಇಂದ ಮ ವರೆಗೆ ಅಂತ ಹೇಳಿ ನಾವು ವಿಂಗಡಿಸ್ತೀವಿ. ಅದೇ ರೀತಿ ವರ್ಗೀಯ ವ್ಯಂಜನದಲ್ಲಿ ಮೂರು ಪ್ರಕಾರಗಳು, ಅದು ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ವ್ಯಂಜನಾಕ್ಷರಗಳೇ ಅಲ್ಪಪ್ರಾಣಗಳಾಗಿರುತ್ತೆ. ಒಟ್ಟು ಅಲ್ಪಪ್ರಾಣಗಳ ಸಂಖ್ಯೆ 10, ಅದು ಕ, ಗ, ಛ, ಜ, ಟ, ಡ, ತ, ದ, ಪ, ಭ ಈ ಅಕ್ಷರಗಳು ಅಂತ ಕರಿಬೋದು. ಇದು ಅಲ್ಪಪ್ರಾಣಗಳಾಗಿರುತ್ತೆ. ಹೆಚ್ಚಿನ ಉಸಿರಿನಿಂದ ಉಚ್ಚರಿಸಲ್ಪಡೋದು ಅಂದರೆ ಎರಡು ಮಾತ್ರೆಯಕ್ಕಿಂತ ಹೆಚ್ಚು ಕಾಲದಲ್ಲಿ ಉಚ್ಚರಿಸಲ್ಪಡ್ತಕ್ಕಂಥದ್ದು ಮಹಾಪ್ರಾಣಗಳು. ಒಟ್ಟು ಮಹಾಪ್ರಾಣಗಳ ಸಂಖ್ಯೆ 10. ಖ, ಫ, ಛ ಅಂತೇನು ನಾವು ಹೆಚ್ಚು ಒತ್ತನ್ನು ಕೊಟ್ಟು ಅಕ್ಷರಗಳನ್ನು ಉಸಿರಿನ ಸಹಾಯದಿಂದ ಉಚ್ಚರಿಸಲ್ಪಡೋದನ್ನು ಮಹಾಪ್ರಾಣ ಅಂತೀವಿ. ಇನ್ನು ಅನುನಾಸಿಕ ಅಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡ್ತಕ್ಕಂಥ ವ್ಯಂಜನಾಕ್ಷರಗಳಾಗಿರುತ್ತೆ. ಅನುನಾಸಿಕಗಳ ಒಟ್ಟು ಸಂಖ್ಯೆ 5, ಅದು ಜ್ಞ, ಞ, ಣ, ನ, ಮ ಆಗಿರುತ್ತೆ. ಇದು ಅನುನಾಸಿಕಗಳು. ವರ್ಗ ಮಾಡಲು ಬಾರದಿರುವ ವ್ಯಂಜನಾಕ್ಷರಗಳೇ ಅವರ್ಗೀಯ ವ್ಯಂಜನಗಳು. ಅಂದರೆ ಅದೆಲ್ಲವೂ ಕೂಡ ಬೇರೆ ಬೇರೆ ರೀತಿ ಇರುತ್ತೆ. 9 ಅಕ್ಷರಗಳಿದೆ ಅವರ್ಗೀಯ ವ್ಯಂಜನಗಳು. ಯ, ರ, ಲ, ವ, ಶ, ಶ, ಸ, ಹ, ಳ ಇದು ಅವರ್ಗೀಯ ವ್ಯಂಜನಗಳಾಗಿರುತ್ತೆ. ಇನ್ನು ಕ್ಷ ಮತ್ತು ಜ್ಞಗಳಿಗೆ ಸಂಯುಕ್ತಾಕ್ಷರ ಅಂತ ಕರೀತಾರೆ. ಅನುಸ್ವಾರ ಮತ್ತು ವಿಸರ್ಗಗಳಿಗೆ ನಾವು ಯೋಗವಾಹಕಗಳು ಅಂತ ಕೂಡ ಕರಿತೀವಿ. ಅನುಸ್ವಾರದ ಸಂಕೇತ 1 0 ಆದರೆ ವಿಸರ್ಗದ ಸಂಕೇತ 2 0 ಆಗಿರುತ್ತೆ. ನಿಮಗೆ ಈ ಮಾಹಿತಿ ಪರೀಕ್ಷೆಗಳಿಗೆ ಸಹಾಯ ಆಗುತ್ತೆ. ದಯಮಾಡಿ ಅಭ್ಯಾಸ ಮಾಡಿ. ಧನ್ಯವಾದ.